ಎಲ್ಲಾರ್ದು ಊಟ ಆಯ್ತಾ? ಇವತ್ತು ನಾವು ಬೆಂಗಳೂರಿಗೆ ಬಂದಿದ್ದೀರಿ ರವೀಂದ್ರ ಕಲಾಕ್ಷೇತ್ರಕ್ಕೆ. ಇಲ್ಲೊಂದು ಪಾರ್ಕ್ ಇದೆ ನೋಡಿ, ರವೀಂದ್ರ ಟ್ಯಾಗೂರು ಇದ್ದಾರೆ ಪಕ್ಕದಲ್ಲೇ. ಏನು ರವೀಂದ್ರ ಕಲಾಕ್ಷೇತ್ರಕ್ಕೆ ಬರೋಣ ಅಂತ ಬಸ್ ಹತ್ತಿದ್ರಿ ಕೋಲಾರಿಂದ. ಎಷ್ಟು ರಶ್ ಗೊತ್ತಾ? 10:30ಯಲ್ಲಿ ಹತ್ತಿರೋದಕ್ಕೆ ಬಸ್ಸು, ಈಗ ರೀಚ್ ಆಗಿದ್ದೀರಿ. ಓಕೆ, ಬಸ್ಸಸ್ ಬೇರೆ ಇಲ್ಲ ಅಲ್ಲೆಲ್ಲೂ. ಕೋಲಾರ ಬಸ್ ಸ್ಟಾಪಲ್ಲಿ ತುಂಬಾ ರಶ್ಶು, ಫ್ರೀ ಬಸ್ ಫ್ರೀ ಬಸ್ ಅಂದ್ಬಿಟ್ಟು. ನೋಡಿ, ಇದು ರವೀಂದ್ರ ಕಲಾಕ್ಷೇತ್ರ ಹತ್ರ ರಂಗಛತ್ರ ಹತ್ರ ಇರೋ ಪಾರ್ಕ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಆ್ಯಕ್ಟಿಂಗ್ ಕ್ಲಾಸಸ್ಸು ಎಲ್ಲ ಟ್ರೈನಿಂಗ್ ಕೊಡ್ತಾರೆ. ಫೀಸ್ ಪೇ ಮಾಡಬೇಕು ಅದಕ್ಕೂ. ಓಕೆ, ನಾನು ನಮ್ಮ ಸಿಸ್ಟರ್ ಬಂದಿದ್ದೀರಿ ಕಲಾಕ್ಷೇತ್ರಕ್ಕೆ ಇವತ್ತು. ನೋಡಿ, ಕಲ್ಲಲ್ಲಿ ಒಂದು ಸ್ಟ್ಯಾಚ್ಯೂ, ಮೇ ಬಿ ಅದು ಲೇಡೀಸ್ ಇರಬೇಕು. ತುಂಬಾನೇ ಚೆನ್ನಾಗಿದೆ ಪಾರ್ಕು. ಯಾವ್ದ್ಯಾವ್ದೋ ಮರಗಳಿದೆ. ಇದು ಚೇಪೆ ಮರ, ಇದು ಬ್ಯಾಂಬೂ ಸ್ಟಿಕ್ಸ್ ಅಂತಾರೆ ಅಲ್ವಾ, ಅದು. ಇನ್ನೊಂದು ಸ್ಟ್ಯಾಚ್ಯೂ, ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟ್ಯಾಚ್ಯೂ ಇದೆ ಇಲ್ಲಿ ಒಂದು. ನೋಡಿ, ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಅಲ್ವಾ? ಏನ್ ಟ್ರಾಫಿಕ್ಕು, ಏನ್ ಬಿಸಿಲು ಗೊತ್ತಾ? ಇವಾಗ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೋಣ. ನಾವು ಬಂದಿರೋ ಕೆಲಸ ಮುಗಿದ್ರೆ ಆಮೇಲೆ ಸಕ್ಸಸ್ ಆದರೆ ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, thank you.